ಹಾಯ್ ಎಲ್ರಿಗೂ ನಮಸ್ಕಾರ. Krido Tech YouTube ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತು ಇನ್ನೊಂದು ವಿಡಿಯೋ ಇದೇನಪ್ಪ ಅಂದರೆ, ನೀವು ಲಾಸ್ಟ್ ವೀಡಿಯೋದಲ್ಲಿ ನೋಡಿರ್ತೀರ, ನಾನೊಂದು ಬೆಲ್ಕಿಂದು ವೈರ್ಲೆಸ್ ಚಾರ್ಜರ್ ಅನ್ಬಾಕ್ಸಿಂಗ್ ಮಾಡಿದೆ. ಅದು ರಿವ್ಯೂ ಏನೂ ಕೊಟ್ಟಿರಲಿಲ್ಲ. ಸೊ ನಾನು ಆ ಪ್ರಾಡಕ್ಟ್ನ ವಾಪಸ್ ಕಳಿಸ್ಬಿಟ್ಟು ಇವಾಗ ಸ್ಪೈಗನ್ ಅವ್ರದ್ದು ವೈರ್ಲೆಸ್ ಚಾರ್ಜರ್ ಬುಕ್ ಮಾಡಿದ್ದೀನಿ. ಸೊ ಅದು ಕಳ್ಸೋಕ್ಕೆ ಎರಡು ರೀಸನ್. ಒಂದು, ಅದು ಚಾರ್ಜಿಂಗ್ ಏನೋ ಆಗೋದು, ಬಟ್ ಅದು ಬರೀ 5 ವ್ಯಾಟಲ್ಲಿ ಚಾರ್ಜ್ ಆಗ್ತಿತ್ತು. ಇದು ಬಂದುಬಿಟ್ಟು 15 ವ್ಯಾಟ್ ಅಂದ್ಕೊತೀನಿ. ಇದು 15 ವ್ಯಾಟ್ ಚಾರ್ಜರ್ ಇದು. ಆಮೇಲೆ ಇನ್ನೊಂದು ರೀಸನ್ ಏನಂದರೆ, ಲೈಕ್ ಅದ್ರಲ್ಲಿ ನಾವು ಚಾರ್ಜ್ ಮಾಡಬೇಕಂದ್ರೆ ಫೋನ್ ಕೇಸ್ ತೆಗೆದ್ಬಿಟ್ಟು ಚಾರ್ಜ್ ಮಾಡಬೇಕಾಗಿತ್ತು. ಅದು ವಿತ್ ಕೇಸ್ ಅದು ಸಪೋರ್ಟ್ ಆಗ್ತಿರಲಿಲ್ಲ. ಸ್ಟ್ಯಾಂಡಿಂಗ್ ಸ್ಲೋಪ್ ಇತ್ತಲ್ಲ, ನೀವು ವೀಡಿಯೋದಲ್ಲಿ ನೋಡಿದರೆ ನಾವು ಫೋನ್ನ ಕರೆಕ್ಟಾಗಿ ಅದರಲ್ಲಿ ಹೋಲ್ಡ್ ಮಾಡೋಕ್ಕೇನೂ ಪ್ಲೇಸ್ ಇರಲಿಲ್ಲ, ಅದು ಜಾರ್ಕೊಂಡು ಜಾರ್ಕೊಂಡು ಬೀಳೋದು ಕೆಳಗೆ. So it was not worth. ಯಾರು ಆ ವೀಡಿಯೋ ನೋಡಿ ಪ್ರಾಡಕ್ಟ್ನ ಪರ್ಚೇಸ್ ಮಾಡಿದರೆ ಯಾರೂ ಮಾಡಿಲ್ಲ ಅಂದ್ಕೊತೀನಿ, ಏನಕ್ಕಂದರೆ ಅದು ವ್ಯೂ ಬಂದಿದ್ದಿದೆ 10 or 15 views ಆಗಿತ್ತು. ಓಕೆ, ಸೊ ಈ ಪ್ರಾಡಕ್ಟು ಆ್ಯಕ್ಚುಲಾಗಿ ನಾನು ಇದನ್ನು ತೊಗೋಬೇಕಿದ್ದು, ಬಟ್ ಏನೋ ಆ ಪ್ರಾಡಕ್ಟ್ ತೊಗೊಂಡಿದ್ದೆ. It's okay. So ಇದು ಸೈಜ್ ದೊಡ್ಡದಿದೆ, ಅದು ತುಂಬ ಚಿಕ್ಕದಿತ್ತು. ಆ್ಯಂಡ್ ಅದರಲ್ಲಿ ಮ್ಯಾಗ್ನೆಟ್ದು ಸೈಜ್ ತುಂಬ ಚಿಕ್ಕದು ಆ್ಯಂಡ್ ಅದರಲ್ಲಿ ಅಷ್ಟು ಸ್ಟ್ರೆಂತ್ ಇರಲಿಲ್ಲ, ಫೋನ್ನ ಹೋಲ್ಡ್ ಮಾಡ್ತಿರ್ಲಿಲ್ಲ, ಅದು ಬೇಗ ಕೆಳಗೆ ಬೀಳೋದು. ಸೊ ಇದು ಚೆನ್ನಾಗಿದೆ. ಸೊ ಇವತ್ತು ನಿಮಗೆ ಡೆಮೋನು ತೋರಿಸೋಣ ಅಂದ್ಬಿಟ್ಟೆ, ಲೈಕ್ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಸೊ ನೀವು ಫೋನ್ನ ಕ್ಲೀನಾಗಿ ಇಡ್ಬೋದು ಇದರಲ್ಲಿ. ಅದು ಹೆಂಗಾಗಿತ್ತು ಅಂದರೆ ಹಿಂಗೆ ಇಡಬೇಕಿತ್ತು ನೀವು ಫೋನ್ನ, ಆ್ಯಂಡ್ ಲೈಕ್ ಅದು ಮೌಂಟ್ ಆಗ್ತಾಯಿರಲಿಲ್ಲ. ಇಲ್ಲಿ ಕೇಸ್ ತೆಗೆದು ಯೂಸ್ ಮಾಡಬೇಕಿತ್ತು. ನಂದು ಸ್ಪೈಗಂದೇ case. Most of the Spigen case are rated for wireless charging. So ತೊಂದರೆ ಇಲ್ಲ, ಆಗುತ್ತೆ ಅಂದ್ಕೊತೀನಿ. ಚೆಕ್ ಮಾಡೋಣ. ನೀವು ಇಲ್ಲಿ ನೋಡ್ಬೋದು, ಇದಕ್ಕೆ ನಾವು 5 volts, 9 volts, 12 volts Type C ಚಾರ್ಜರಲ್ಲಿ ಆಗುತ್ತೆ. ಸೊ ನಂದು iPhone charger ಬಂದುಬಿಟ್ಟು 20 ವ್ಯಾಟ್ದು. ಸೊ ಇದು ನಾವು ಇದ್ರದ್ದು ಫುಲ್ ಎಫಿಷಿಯನ್ಸಿ ತೊಗೋಬೋದು. ಅದ್ರ ಜೊತೆಗೆ ನಿಮಗೊಂದು Type C to Type C cable ಕೊಟ್ಟಿರ್ತಾರೆ. ಚೆಕ್ ಮಾಡೋಣ ಇದನ್ನು. ಇದು ರೆಗ್ಯುಲರ್ ಐಫೋನ್ದು 20 ವ್ಯಾಟ್ ಚಾರ್ಜರು. ಪ್ಲಗ್ ಆಗಿದೆ, ಏನು ಇಂಡಿಕೇಶನ್ ಇಲ್ಲ ಇಲ್ಲಿ. ಇದರಲ್ಲಿ ಚಾರ್ಜಿಂಗ್ ಸಿಂಬಲ್. ಸೊ ಈ ಪ್ರಾಡಕ್ಟು ತುಂಬ ಚೆನ್ನಾಗಿದೆ ಅಂತ ಏನಕ್ಕಂದರೆ, ಲೈಕ್ ನಾನು ಈ ಬ್ರ್ಯಾಂಡದು ಪ್ರಾಡಕ್ಟ್ಸ್ನ ಆಲ್ಮೋಸ್ಟ್ ಅಲ್ಲೊಂದು 5-6 ಇಯರ್ಸಿಂದ ಯೂಸ್ ಮಾಡ್ತಾಯಿದ್ದೀನಿ, more than that maybe. So ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ಸ್ ಕೊಡ್ತಾರೆ. ಸೊ ನಿಮ್ಗೆ ಈ ಪ್ರಾಡಕ್ಟ್ದು ಲಿಂಕ್ ಬೇಕಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಇನ್ನಷ್ಟು ಅನ್ಬಾಕ್ಸಿಂಗ್ ಮತ್ತು ಟೆಕ್ ರಿವ್ಯೂ ವೀಡಿಯೋಸ್ಗೆ ಕ್ರೆಡೋಟೆಕ್ನ ಫಾಲೋ ಮಾಡೋದನ್ನು ಮರಿಬೇಡಿ. Thank you.